ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕಾರ್ಕಳ ಮುನ್ಸಿಪಾಲಿಟಿಯ ಸದಸ್ಯರು, ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಹಾಗೆ ನೂತನವಾಗಿ ಇತ್ತೀಚೆಗಷ್ಟೇ ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ಸಿನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಸುಭದ್ರವ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸ್ವಾಗತ.
ಸರ್, ಹೇಗಿದ್ದೀರಾ?
ಆರಾಮ.
ಆ, ಸರ್, ಮೊದಲನೇದಾಗಿ ಏನು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಇತ್ತೀಚೆಗೆ ಆಯ್ಕೆಯಾಗಿರುವಂತದ್ದು, ಹೊಸ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀರಾ, ಹೇಗನ್ಸ್ತಾ ಇದೆ?
ಆ ಕಾರ್ಕ ಒಂದು ಕಾರ್ಕಳ ಕಾಂಗ್ರೆಸ್ನ ಒಬ್ಬ ಸಕ್ರಿಯ ಕಾರ್ಯಕರ್ತನಾಗಿ ಪಕ್ಷ ನಿಷ್ಠೆಗೆ ಒಂದು ಸಿಕ್ಕಿದ ಬಹಳ ದೊಡ್ಡ ಒಂದು ಗೌರವ ಅಂತ ನಾನು ಭಾವಿಸ್ತೇನೆ. ಸಿಕ್ಕಿದ ಒಂದು ಅವಕಾಶವನ್ನು ಒಳ್ಳೆ ರೀತಿಯಲ್ಲಿ ನಿಭಾಯಿಸಿಕೊಂಡು ಪಕ್ಷವನ್ನು ಮುನ್ನಡೆಸುವ ಬಹಳ ದೊಡ್ಡ ಒಂದು ಜವಾಬ್ದಾರಿ ಇದೆ. ಪಕ್ಷವನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರಿಸುವಲ್ಲಿ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇನೆ.
ಆ, ಈಗ ಸರ್, ಈಗ ಪ್ರಮುಖವಾಗಿ ನಿಮ್ಮ ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪದಗ್ರಹಣ ಕಾರ್ಯಕ್ರಮ ಒಂದು ದೊಡ್ಡ ಮಟ್ಟದಲ್ಲಿ ನಡೆದಿರುವಂತದ್ದು. ಕರ್ನಾಟಕ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ರು. ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೆಸಿ ಒಂದು ಯಶಸ್ವಿಯಾದ ಕಾರ್ಯಕ್ರಮ ಆಗಿರುವಂತದ್ದು. ಈ ಒಂದು ಕಾರ್ಯಕ್ರಮ ನಿಮ್ಮ ಒಂದು ಪಕ್ಷ ಸಂಘಟನೆಗೆ ಯಾವ ರೀತಿಯಾಗಿ ಅನುಕೂಲ ಆಗುತ್ತೆ?
ಒಬ್ಬ ರಾಜ್ಯಾಧ್ಯಕ್ಷರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ ನಮ್ಮ ಪದಗ್ರಹಣಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅದು ನಮಗೆ ಬಹಳ ಒಂದು ಸಂತೋಷದ ಸಂಗತಿ. ಯಾಕಂದ್ರೆ ರಾಜ್ಯದಲ್ಲಿ ಎಲ್ಲೂ ಕೂಡ ಇಂಥ ಕಾರ್ಯಕ್ರಮ ಆಗಲಿಲ್ಲ. ಅದರಿಂದ ರಾಜ್ಯಾಧ್ಯಕ್ಷರು ಕಾರ್ಕಳಕ್ಕೆ ನಮ್ಮ ಪದಗ್ರಹಣದಲ್ಲಿ ಭಾಗವಹಿಸಿದ್ರೆ ಹೇಳಿದ್ರೆ ಅದು ಕೇವಲ ಅದು ನನ್ನ ಪದಗ್ರಹಣ ಮಾತ್ರ ಅಲ್ಲ, ಅದು ಪ್ರತಿ ಬೂತ್ನ ಅಧ್ಯಕ್ಷರುಗಳ ಪದಗ್ರಹಣ, ಪ್ರತಿ ಕಮಿಟಿಯ ಅಧ್ಯಕ್ಷರುಗಳು ಮತ್ತು ಏನು ಪದಾಧಿಕಾರಿಗಳಿದ್ದಾರೆ, ನಮ್ಮದು ಸಂಘಟಾತ್ಮಕ ಒಂದು ಜವಾಬ್ದಾರಿ. ಅದರಿಂದ ಎಲ್ಲ ಪದಾಧಿಗೆ ನೂತನ ಪದಾಧಿಕಾರಿಗಳ ಒಂದು ಪದಗ್ರಹಣ, ಅವರ ಕಾರ್ಕಳದ ಭೇಟಿ ಮತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ, ನಡೆದಿದೆ. ಅದು ನಮ್ಗೆ ಇಡೀ ಕಾರ್ಕಳದ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಒಂದು ಹೊಸ ಚೈತನ್ಯವನ್ನ ಕೊಟ್ಟಿದೆ.
ಆ ಕಾರ್ಯಕ್ರಮವನ್ನು ಕುಟುಂಬೋತ್ಸವ ಎನ್ನುವ ಹೆಸರಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಮಾಡ್ತೀರಾ.
ಅದರಿಂದ
ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಬಂದಿರ್ತಾರೆ. ಕೆಪಿಸಿಸಿ ಬೇರೆ ಬೇರೆ ಸಚಿವರುಗಳಾಗಿರ್ಬೋದು, ಮಾಜಿ ಶಾಸಕರುಗಳು ಎಲ್ಲರೂ ಕೂಡ ಇರ್ತಾರೆ. ಬಹುತೇಕ ಒಂದು ಉತ್ತಮವಾದ ಕಾರ್ಯಕ್ರಮ ನಡೆದಿದ್ದು. ಆ ಕಾರ್ಯಕ್ರಮದ ಕುರಿತಾಗಿ ಏನ್ ಹೇಳ್ತೀರಿ?
ಎಸ್, ಕಾಂಗ್ರೆಸ್ ಹೇಳಿದ್ರೆ ಒಂದು ಬಹಳ ದೊಡ್ಡ ಕುಟುಂಬ. ಈ ಕುಟುಂಬದಲ್ಲಿ ಎಲ್ಲಾ ಧರ್ಮದ, ಎಲ್ಲಾ ವರ್ಗದ, ಎಲ್ಲಾ ಜಾತಿಯ ಧರ್ಮದ ಜನರು ಇದ್ದಾರೆ. ಅದರಿಂದ ವಿವಿಧ ನಮ್ಮ ರೀತಿಯ ರಿವಾಜುಗಳು ಬೇರೆ ಬೇರೆ ಇದ್ರೂ ಕೂಡ ನಾವೆಲ್ಲ ಒಂದು ಕುಟುಂಬದಾರಾಗಿ ಇಲ್ಲಿ ಬದುಕ್ತಾ ಇದ್ದೇವೆ. ಅದರಿಂದ ಕಾಂಗ್ರೆಸ್ ಕುಟುಂಬ ಅಂತ ನಾವು ಅದಕ್ಕೆ ಹೆಸರಿಟ್ಟೆವು. ಮತ್ತೆ ಇದರಲ್ಲಿ ಎಲ್ಲರೂ ಸೇರಿಕೊಂಡು ಹಿರಿಯ ನಾಯಕರುಗಳು, ಪಕ್ಷಕ್ಕಾಗಿ ದುಡಿದ ಹಿರಿಯ ನಾಯಕರುಗಳು ಮತ್ತು ಈಗ ಪ್ರಸ್ತುತ ನಾಯಕರುಗಳು ಮತ್ತು ಯುವ ಕಾರ್ಯಕರ್ತರು, ಇವರನ್ನೆಲ್ಲರೂ ಸೇರಿಕೊಂಡು ಒಂದು ಒಳ್ಳೆಯ ತಂಡ ಕಾರ್ಕಳದಲ್ಲಿ ಕಾಂಗ್ರೆಸ್ನ ತಂಡ ಇದೆ. ನಾವೆಲ್ಲ ಸೇರಿಕೊಂಡು ಒಂದು ವಿಜೃಂಭಣೆಯ ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ಈ ಕಾರ್ಯಕ್ರಮವೇ ನಮಗೆ ಇಡೀ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತೊಮ್ಮೆ ಎದ್ದೇಳಲು ಒಂದು ಸಹಕಾರಿಯಾದ ರೂಪದಲ್ಲಿ ಅದು ಬಂದಿದೆ.
ಆ ಸರ್, ಈಗ ನೀವೀಗ ಏನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತದ್ದು, ಈಗ ಅಧ್ಯಕ್ಷರಾದಾಗ ಮಹತ್ವದ ಜವಾಬ್ದಾರಿಗಳಿರ್ತವೆ. ಈಗ ಒಬ್ರೊಬ್ರು ಅಧ್ಯಕ್ಷರು ಒಂದೊಂದು ರೀತಿಯಲ್ಲಿ ಸಂಘಟನೆ ತೊಡಗಿಸ್ಕೊಳ್ತಾರೆ. ಹಾಗೆ ನಿಮ್ಮ ಒಂದು ಅಧ್ಯಕ್ಷ ಇದನ್ನು ಯಾವ ರೀತಿಯಾಗಿ ಸಂಘಟನೆ ಮಾಡ್ತಾರೆ?
ಎಸ್, ನಾನು ತಳಮಟ್ಟದ ಕಾರ್ಯಕರ್ತನಾಗಿ ನಾನು ಬಂದವನು. ನಾನು ಎನ್ ಎಸ್ I ಮೂಲಕ, ಎನ್ ಎಸ್ ಐಕ್ಕಿಂತಲೂ ಮೊದಲು ನಾನು ಅದಕ್ಕಿಂತ ಸಣ್ಣ ಪ್ರಾಯದಲ್ಲಿ ಬೂತ್ನಿಂದ ಬಂದವನು. ಅದರಿಂದ ಕಾಂಗ್ರೆಸ್ ಏನು ಎಂಬುದು ನನಗೆ ಗೊತ್ತಿದೆ. ಹಿರಿಯ ನಾಯಕರ ಎಲ್ಲ ಒಡನಾಟ ನನ್ನ ಇದೆ. ಅವರಿಂದ ನಾನು ತುಂಬಾ ಕಲ್ತಿದ್ದೇನೆ. ಕಾಂಗ್ರೆಸ್ನಲ್ಲಿ ಹಂತ ಹಂತವಾಗಿ ನಾನು ತುಂಬಾ ಕಲ್ತುಕೊಂಡು ಬಂದಿದ್ದೇನೆ. ಮತ್ತು ಕಾರ್ಯಕರ್ತರ ಜೊತೆ, ನಾಯಕರ ಜೊತೆ ಹೇಗೆ ಡೌನ್ ಟು ಅರ್ತ್ ಇರಬೇಕು ಅದನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇನೆ. ಒಂದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಪಕ್ಷ ಸಂಘಟನೆಗೆ ಏನು ಮಾಡಬೇಕು ಅನ್ನುವಂಥ ಆಲೋಚನೆಗಳು ನನ್ನ ಮನಸ್ಸಿನಲ್ಲಿ ಇದೆ. ನಾವು ಅಧ್ಯಕ್ಷರಾಗಿ ಆದ ನಂತರ ಇಪ್ಪತ್ಮೂರು ಗ್ರಾಮಗಳಿಗೆ ಹೋಗಿ ಗ್ರಾಮೀಣ ಸಮಿತಿಗಳನ್ನ ಮಾಡಿದ್ದೇವೆ. ಮತ್ತು ಪುರಸಭಾ ವ್ಯಾಪ್ತಿಯಲ್ಲಿ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಕೂಡ ಮೀಟಿಂಗ್ ಮಾಡಿ ನೂತನ ಬೂತ್ ಅಧ್ಯಕ್ಷರುಗಳನ್ನೆಲ್ಲ ಆಯ್ಕೆ ಮಾಡಿದ್ದೇವೆ.
ಬ್ಲಾಕ್ ಕಾಂಗ್ರೆಸ್ ಎಲ್ಲ ಪದಾಧಿಕಾರಿಗಳ ಆಯ್ಕೆ ಆಗಿದೆ. ಸುಮಾರು ಇಪ್ಪತ್ತು ವಿವಿಧ ಘಟಕಗಳಿವೆ ನಮ್ಮಲ್ಲಿ. ಆ ಎಲ್ಲಾ ಘಟಕಗಳಿಗೆ ನೂತನ ಅಧ್ಯಕ್ಷರುಗಳನ್ನ ಮಾಡಿ ಹೊಸ ಸಮಿತಿಗಳನ್ನ ರಚನೆ ಮಾಡಿ ಒಂದು ಹೊಸ ಜವಾಬ್ದಾರಿಯನ್ನ ಎಲ್ಲ ಕಾರ್ಯಕರ್ತರಿಗೆ ಒಂದು ಸೇರಿಸಿಕೊಂಡು ಎಲ್ಲ ವರ್ಗದ ಜನರನ್ನ ಸಮಾನವಾಗಿ ಕಂಡುಕೊಂಡು ಸೇರಿಸಿಕೊಂಡು ಒಂದು ತಂಡವನ್ನ ಮಾಡಿದೆ. ಅದು ನಮ್ಮ ಕಾಂಗ್ರೆಸ್ ಒಂದು ಪಕ್ಷ ಬಲಿಷ್ಠವಾಗಿ ಮುಂದೆ ರೂಪುಗೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತದೆ.
ಆ ಸರ್, ಈಗ ಇಲ್ಲಿ ಕಾರ್ಕಳ ಅಂತ ಬಂದಾಗ ಇಲ್ಲಿ ಬಿಜೆಪಿ ಒಂದು ರೀತಿಯಲ್ಲಿ ಭದ್ರಕೋಟೆ, ಅದು ಉಡುಪಿ ಜಿಲ್ಲೆ ಅಂತ ಬಂದಾಗ ಬಿಜೆಪಿ ಒಂದು ರೀತಿ ಭದ್ರಕೋಟೆ ಆಗಿರುವಂತದ್ದು. ಅದರಲ್ಲಿ ಎರಡು ಮಾತಿಲ್ಲ, ಯಾಕಂದ್ರೆ ಐದಕ್ಕೆ ಐದು ವಿಧಾನಸಭಾ ಕ್ಷೇತ್ರ ಶಾಸಕರುಗಳಾಗಿರ್ಬೋದು, ಬೇರೆ ಬೇರೆ ಬೋರ್ಡ್ಗಳು ಕೂಡ ಅವರ ಹಿಡಿತದಲ್ಲಿರುವಂತದ್ದು. ಬಿಜೆಪಿಯ ಭದ್ರಕೋಟೆ ಆಗಿರುವಂತಹ ಕಾರ್ಕಳವನ್ನ ಛಿದ್ರ ಮಾಡಲು ಸಾಧ್ಯ ಇದೆಯಾ?
ಬಿಜೆಪಿ ಭದ್ರಕೋಟೆ ಅನ್ನೋದಕ್ಕಿಂತಲೂ ಮೊದಲು ಕಾಂಗ್ರೆಸ್ ಭದ್ರಕೋಟೆ ಇದು. ಇದು ದಿವಂಗತ ಇಂದಿರಾ ಗಾಂಧಿ ಅವರು ಸ್ಪರ್ಧಿಸಿದ ಕ್ಷೇತ್ರ ಇದು. ಅವರಿಗೆ ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟ ಕ್ಷೇತ್ರ. ಅದರಿಂದ ನಾವು ಈ ಕ್ಷೇತ್ರದ ಬಗ್ಗೆ ನಮಗೆ ಅಪಾರವಾದ ಒಂದು ಗೌರವ ಇದೆ. ಮತ್ತು ಯಾವತ್ತೂ ಕಾರ್ಕಳದ ಜನ ಕಾಂಗ್ರೆಸ್ ಅನ್ನು ಬಿಟ್ಟು ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ಸ್ವಲ್ಪ ಮತಗಳ ಹೆಚ್ಚು ಕಮ್ಮಿಯಿಂದಾಗಿ ನಾವು ಚುನಾವಣೆಗಳಲ್ಲಿ ಅಂಕಿಅಂಶಗಳಲ್ಲಿ ಸೋತಿರ್ಬೋದು. ಆದ್ರೆ ಕಾಂಗ್ ಕಾರ್ಕಳ ಯಾವತ್ತೂ ಕಾಂಗ್ರೆಸ್ಸಿನ ಅದು ಭದ್ರಕೋಟೆ. ಅದು ಇಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ನಾಲ್ಕು ಸಾವಿರ ಮತಗಳ ಅಂತರದಿಂದ ಹೋದೆವು. ಯಾಕಂದ್ರೆ ನಮ್ಮ ಅಭ್ಯರ್ಥಿಗೆ ಕೊನೆ ಕ್ಷಣದಲ್ಲಿ ಸೀಟು ಸಿಕ್ಕಿದ್ರಿಂದ ಸ್ವಲ್ಪ ಹಿನ್ನಡೆ ಆಯ್ತು ವಿನಃ ನಾವೇನು ತುಂಬಾ ಹಿನ್ನಡೆ ಇಲ್ಲ. ನಾವು ನಲವತ್ತೊಂಬತ್ತಿದ್ದೇವೆ, ಅವರು ಐವತ್ತೊಂದು ಇದ್ದಾರೆ, ಇಷ್ಟೇ ವ್ಯತ್ಯಾಸ. ಅದರಿಂದ ಕಾಂಗ್ರೆಸ್ ಅನ್ನ ಕಟ್ಟುವ ಕೆಲಸ ನಾವು ಎಲ್ಲರೂ ಸೇರ್ಕೊಂಡೀಗ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಕಾರ್ಕಳದಲ್ಲಿ ಕಾಂಗ್ರೆಸ್ ಅನ್ನ ಬಲಿಷ್ಠವಾಗಿ ಕಟ್ಟುವಂತ ಕೆಲಸವನ್ನ ನಾವು ಮಾಡ್ತೇವೆ.
ಈಗ ನೀವು ಹೇಳಿದ್ರೆ ನಾಲ್ಕು ಸಾವಿರ ಮತಗಳ ಅಂತರದಲ್ಲಿ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡಿರುವಂತದ್ದು. ಇನ್ನೊಂದು ಎರಡೂವರೆ ಮೂರು ವರ್ಷಗಳಲ್ಲಿ ಮತ್ತೊಮ್ಮೆ ಚುನಾವಣೆ ಬರ್ತಾ ಇದೆ. ಈ ಏನು ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಹಿಡಿತದಲ್ಲಿರುವಂತಹ ಕಾರ್ಕಳವನ್ನ ಕಾಂಗ್ರೆಸ್ ಪುನಃ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ನೀವು ಈವಾಗಲೇ ಬರ್ದಿಟ್ಕೊಳ್ಳಿ, ಮುಂದಿನ ಕಾರ್ಕಳ ವಿಧಾನಸಭಾ ಕ್ಷೇತ್ರವನ್ನು ನಾವು ನೂರಕ್ಕೆ ನೂರು ಗೆಲ್ತೇವೆ. ಅದಕ್ಕೆ ಅನೇಕ ರೀತಿಯ ವ್ಯವಸ್ಥೆಗಳಿದೆ ಮತ್ತು ಕಾರಣ, ಬಲವಾದ ಕಾರಣಗಳಿದೆ. ಒಂದು, ನಾವು ಪಕ್ಷ ಸಂಘಟನೆ ಮಾಡ್ತಾ ಇದ್ದೇವೆ. ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಕಾಂಗ್ರೆಸ್ ಕಾರ್ಕಳಕ್ಕೆ ಮತ್ತೊಮ್ಮೆ ಬೇಕು, ಕಾರ್ಕಳಕ್ಕೆ ಕಾಂಗ್ರೆಸ್ ಅನಿವಾರ್ಯ ಅನ್ನುವ ರೀತಿಯಲ್ಲಿ ಸಂಘಟಿತರಾಗ್ತಾ ಇದ್ದಾರೆ. ಹಿರಿಯ ನಾಯಕರ ಆಶೀರ್ವಾದ ಮತ್ತು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸೇರಿಕೊಂಡು ಒಂದು ಹೊಸ ಚೈತನ್ಯ ಮತ್ತು ಒಂದು ಹುಮ್ಮಸ್ಸಿನಿಂದ ನಾವು ಹೊರಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಸ್ಥಳೀಯ ಶಾಸಕರ ಒಂದು ವಿರೋಧ, ಅವರ ಭ್ರಷ್ಟಾಚಾರದ ಅವರ ಮೇಲಿರುವ ಅನೇಕ ಆರೋಪಗಳು ಮತ್ತು ಅವರ ವರ್ತನೆಗಳು, ಇತ್ತೀಚಿನ ದಿನಗಳಲ್ಲಿ ಅವರ ಬಹಳ ದೊಡ್ಡ ಹಗರಣ ಪರಶುರಾಮ ತೀರ್ಪಾರ್ಕ್ನ ಬಗ್ಗೆ ನಿಮಗೆ ಗೊತ್ತಿರ್ಬೋದು.
ಎಸ್, ನಾನು ಅದ್ರ ಬಗ್ಗೆ ಕೇಳಬೇಕಿತ್ತು. ಈಗ ಅಲ್ಲ ಸರ್, ಈಗ
ಈ ಎಲ್ಲಾ ವಿಚಾರಗಳು ನಮ್ಮನ್ನ ನೂರಕ್ಕೆ ನೂರು ಮುಂದಿನ ಸಲ ನಾವು ಕಾರ್ಕಳದಲ್ಲಿ ಗೆಲ್ತೇವೆ ಅನ್ನುವಂಥದ್ದನ್ನ ನಾನು ಹೇಳಿಕ್ ಬಯಸ್ತೇನೆ.
ಈಗ ನೀವು ಹೇಳ್ತೀವಿ ಪರಶುರಾಮ ಒಂದು ಏನು ಹಗರಣ ಇದೆ, ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಸುದ್ದಿ ಆಗುತ್ತೆ, ರಾಜ್ಯದ ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲಿ ಕೂಡ ಆ ಒಂದು ವಿಚಾರ ಚರ್ಚೆಗೆ ಬಂದಿರುವಂತದ್ದು. ಆ ಈಗ ಕೋರ್ಟ್ ಅಲ್ಲಿ ಕೂಡ ಅದ್ರ ಬಗ್ಗೆ ಏನೋ ಒಂದು ವಿಚಾರಣೆ ನಡೀತಾ ಇರೋದು. ಈ ಒಂದು ಪರಶುರಾಮ ಹಗರಣದಲ್ಲಿ ನೀವು ಅಧ್ಯಕ್ಷರಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಹೋರಾಟಗಳನ್ನ ಮಾಡ್ತೀರಾ?
ಎಸ್, ಒಬ್ಬ ರಾಜಕಾರಣಿ ತನ್ನ ರಾಜಕೀಯವಾಗಿ ನಾನು ಬಲ ಆಗ್ಬೇಕಾದ್ರೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದು ಪಕ್ಷದ ನೆಲೆಯಲ್ಲಿ ಮಾಡ್ತಾರೆ, ಸರ್ಕಾರದಿಂದ ಅನುದಾನಗಳನ್ನು ತಂದು ಮಾಡ್ತಾರೆ. ಅವರು ಕಾರ್ಕಳದಲ್ಲಿ ಒಂದು ಕಾರ್ಕಳೋತ್ಸವ ಅಂತ ಮಾಡಿದ್ರು. ಸರ್ಕಾರಿ ಅಧಿಕಾರಿಗಳನ್ನೆಲ್ಲ ದುರುಪಯೋಗ ಮಾಡಿಕೊಂಡು ಅವರ ವರ್ಚಸ್ಸು ಬೆಳೆಸಲಿಕ್ಕೋಸ್ಕರ ಒಂದು ಕಾರ್ಕಳೋತ್ಸವ ಅಂತ ಮಾಡಿದ್ರು. ಆದ್ರೆ ನಾವು ಯಾರು ವಿರೋಧ ಮಾಡಲಿಲ್ಲ. ಅಂದ್ರೆ ಏನೋ ಒಂದು ಕಾರ್ಕಳದಲ್ಲಿ ಒಂದು ಹಬ್ಬದ ವಾತಾವರಣ ಮಾಡಿದ್ದಾರೆ, ಇಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ಮಾಡ್ತಾರೆ ಹೇಳಿ ನಮ್ಮವರು ತುಂಬಾ ಜನ ಭಾಗವಹಿಸಿದ್ರು. ಅದಾದ ನಂತರ ಪರಶುರಾಮ ಥೀಮ್ ಪಾರ್ಕ್ ಅಂತ ಮಾಡಿಕೊಂಡು ಪರಶುರಾಮನ ಪ್ರತಿಮೆ ಮಾಡಿ ನಾನೇ ಒಬ್ಬ ಪರ ತುಳುನಾಡಿನ ಸೃಷ್ಟಿಕರ್ತನನ್ನು ಕಾರ್ಕಳದಲ್ಲಿ ನಾನು ಸೃಷ್ಟಿ ಮಾಡಿಸಿದೆ ಅನ್ನುವ ರೀತಿಯಲ್ಲಿ ಏನೋ ಒಂದು ಬಹಳ ದೊಡ್ಡ ಪ್ರಪಂಚದಲ್ಲಿ ಆಗದಿರುವಂತದ್ದು ನಾನು ಮಾಡಿದೆ ಅನ್ನುವಂಥ ರೀತಿಯಲ್ಲಿ ಅವರು ಅದನ್ನು ಮಾಡಿದ್ರು. ಅದು ಮಾಡಿದ ನಂತರ ಮೂರು ತಿಂಗಳು ನಾಲ್ಕು ತಿಂಗಳು ಹೋಗುವಾಗ ಅದರ ಬಂಡವಾಳ ಬಯಲಿಗೆ ಬಂತು. ನಮಗೆಲ್ಲ ಮೊದಲಿಂದಲೂ ಸಂಶಯ ಇತ್ತು, ನಾವು ಆ ಥೀಮ್ ಪಾರ್ಕ್ನ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಲಿಲ್ಲ. ಆದ್ರೆ ಮೂರು ತಿಂಗಳು ನಾಲ್ಕು ತಿಂಗಳು ಹೋಗುವ ಅದರ ಸಂಶಯ ಅದು ಬಲವಾಗಿ ಅದು ಸ್ಪಷ್ಟವಾಗಿ ಗೊತ್ತಾಯ್ತು. ಅದು ಪರಶುರಾಮನ ಪ್ರತಿಮೆ, ಅದು ಕಂಚಿನದಲ್ಲ, ಅದು ನಕಲಿ ಅನ್ನುವಂಥದ್ದು ಎಲ್ರಿಗೂ ಸ್ಪಷ್ಟವಾಯಿತು. ಇಷ್ಟು ಮಾಡಿದ ನಂತರ ಇದು ಕೇವಲ ಒಂದು ಅವರ ಅವರ ಪ್ರಚಾರಕ್ಕೋಸ್ಕರ ಮಾಡಿದಲ್ಲ, ಇದು ಒಂದು ಧಾರ್ಮಿಕ ನಂಬಿಕೆಗೆ ದ್ರೋಹ ಬಗೆದ ಒಂದು ಪ್ರಕರಣ ಇದು. ಯಾಕಂದ್ರೆ ಜನ ನಂಬಿಕೆ ಇಟ್ಟು ಇದೊಂದು ಪರಶುರಾಮನ ಪ್ರತಿಮೆ ಕಾರ್ಕಳದಲ್ಲಿ ಆಗಿದೆ ಅಂತ ಹೇಳ್ಕೊಂಡು ನಂಬಿಕೆಯಿಂದ ಅಲ್ಲಿ ಹೋಗಿದ್ದಾರೆ, ಭಕ್ತಿ ಭಾವದಿಂದ ಹೋಗಿದ್ದಾರೆ. ಆದ್ರೆ ಇದು ನೋಡ್ತಾ ಹೋದ ನಂತರ ಅದು ಕಂಚೆ ಅಲ್ಲ ಅಂತ ಗೊತ್ತಾದ ನಂತರ ಇದಕ್ಕಿಂತ ದೊಡ್ಡ ಒಂದು ಧಾರ್ಮಿಕ ನಂಬಿಕೆಗೆ ಮೋಸ ಆಗಿರುವಂತದ್ದು ಎಲ್ಲೂ ಇಲ್ಲ. ಕರ್ನಾಟಕದ ಇತಿಹಾಸ ಅಲ್ಲ, ಇದು ದೇಶದ ಇತಿಹಾಸದಲ್ಲಿ ಎಲ್ಲೂ ಇಲ್ಲ. ಒಬ್ಬ ದೇವರ ಮೂರ್ತಿಯನ್ನೇ ಮಾಡಿ ನಾನು ಮಾಡಿದ್ದೇನೆ ಅಂತ ಹೇಳಿ ಅದು ನಂಬಿಕೆ ದ್ರೋಹ ಮಾಡಿರುವುದು ಇದು ದೇಶದ ಇತಿಹಾಸದಲ್ಲೇ ಪ್ರಥಮ, ಕಾರ್ಕಳದ ಶಾಸಕರು ಇದು ಪ್ರಥಮ.
ಎಸ್ ಸರ್, ಈಗ ನೀವು ಹೇಳಿದ್ರಿ ಅಲ್ಲ ಎಸ್ ಎಸ್ ಈಗ ನೀವು ಹೇಳಿದ್ರಿ ಪರಶುರಾಮ ಥೀಮ್ ಪಾರ್ಕ್ ಅಲ್ಲಿ ಹಗರಣ ಆಗಿರುವಂತದ್ದು ಮೇಲ್ನೋಟಕ್ಕೆ ಎಲ್ಲರಿಗೂ ಕೂಡ ಕಂಡು ಬರುತ್ತೆ, ಅದರಲ್ಲೇನು ಮುಚ್ಚಿಡುವಂತದ್ದೇನು ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಈಗ ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಇರುವಂತದ್ದು, ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಈ ಒಂದು ಪರಶುರಾಮ ಥೀಮ್ ಪಾರ್ಕ್ ವಿಚಾರದಲ್ಲಿ ಹಗರಣವನ್ನ ತನಿಖೆ ಮಾಡುವ ನಿಟ್ಟಿನಲ್ಲಿ ಈ ರೀತಿ ವಿಳಂಬ ಧೋರಣೆ ಯಾಕೆ ಮಾಡ್ತಾ ಇದೆ ಹಾಗಾದ್ರೆ?
ಈಗ ಸರ್ಕಾರ ನಮ್ಮದೇ ಇದೆ ಅಂತ ಹೇಳಿದ ಕೂಡಲೇ ನಾವು ಖುಷಿ ಬಂದದ್ದು ಮಾಡ್ಲಿಕ್ಕೆ ಆಗುದಿಲ್ಲ. ಕಾನೂನು ಅದರದ್ದೇ ಆದಂತಹ ಒಂದು ಕಾನೂನಿದೆ. ನಮ್ಮದೇ ಆಡಳಿತ, ನಮ್ಮದೇ ಸರ್ಕಾರ, ನಮ್ಮದೇ ಮುಖ್ಯಮಂತ್ರಿಗಳು, ನಾವು ಮೈ ಪಡಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ತನ್ನದೇ ಆದ ಒಂದು ವ್ಯವಸ್ಥೆಗಳಿವೆ. ನಾವು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಮತ್ತು ನಮ್ಮ ಸರ್ಕಾರ ಕೂಡ ಹಾಗೆ, ಉಸ್ತುವಾರಿ ಸಚಿವರಾಗ್ಲಿ, ನಮ್ಮ ನಾಯಕರು ಉದಯವರಾಗ್ಲಿ, ಮುಖ್ಯಮಂತ್ರಿಗಳಾಗ್ಲಿ, ಒಂದು ಯಾವುದೇ ಒಂದು ವಿಚಾರಗಳು ಬಂದಾಗ ಅದನ್ನು ಸೂಕ್ಷ್ಮವಾಗಿ ಚರ್ಚೆ ಮಾಡ್ತಾರೆ, ಅದನ್ನು ಗಮನಿಸ್ತಾರೆ. ಯಾಕಂದ್ರೆ ಇದೊಂದು ಧಾರ್ಮಿಕ ನಂಬಿಕೆಯ ವಿಚಾರ, ಇದು ಏನೋ ಒಂದು ಹಗರಣ ಅಲ್ಲ, ಇದು ಇದೊಂದು ದೇವರಿಗೆ ಸಂಬಂಧಪಟ್ಟ ವಿಚಾರ, ಸಾವಿರಾರು ಲಕ್ಷಾಂತರ ಜನರ ಧಾರ್ಮಿಕ ನಂಬಿಕೆಗೆ ಸಂಬಂಧ ವಿಚಾರ. ಈ ವಿಷಯವನ್ನು ಅತ್ಯಂತ ಸೂಕ್ಷ್ಮವಾಗಿ ಅದನ್ನು ಗಮನಿಸಬೇಕು. ಯಾಕಂದ್ರೆ ಏಕಾಏಕಿ ನಾವು ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಗುವಂತ ಪ್ರಚ ಆಗ್ಬಾರ್ದು. ಅದರಿಂದ ಅದನ್ನ ಸೂಕ್ಷ್ಮವಾಗಿ ಅವರು ಗಮನಿಸಿದ್ದಾರೆ. ನಾವು ಸರ್ಕಾರದ ಗಮನ ಸೆಳೆಸುವ ನಿಟ್ಟಿನಲ್ಲಿ ಏನೆಲ್ಲ ಮಾಡಬೇಕು ಅದನ್ನು ನಾವು ಅತ್ಯಂತ ಸೂಕ್ಷ್ಮವಾಗಿ ನಮ್ಮ ಸರ್ಕಾರದ ಇರುವಾಗ ಅವರ ಗಮನ ಸೆಳೆಸುವ ಪ್ರಯತ್ನಗಳನ್ನು ಮಾಡಿದ್ದೇವೆ. ಬೆಂಗಳೂರಿನಲ್ಲಿ ಕೂಡ ಹೋಗಿ ಪ್ರಯತ್ನ ಪ್ರತಿಭಟನೆ ಮಾಡಿದೆ. ಅದಕ್ಕೆ ಅದನ್ನು ತನಿಖೆಗೆ ಕೊಟ್ಟಿದ್ದಾರೆ. ಈಗ ಎಸ್ ಪಿ ಅವರು ಎಲ್ಲಾ ತನಿಖೆಗಳನ್ನ ಮಾಡಿ ರಿಪೋರ್ಟ್ಗಳನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅದರ ಮಧ್ಯದಲ್ಲಿ ನಿರ್ಮಿತಿ ಕೇಂದ್ರದ ಅಧಿಕಾರಿಯ ಸಸ್ಪೆಂಡ್ ಕೂಡ ಆಗಿದೆ. ಮತ್ತು ಎಲ್ಲರಿಗಿಂತ ಮುಖ್ಯವಾಗಿ ಜನರ ಬಾಯಲ್ಲಿ ನಿರ್ ಇದೆ, ಜನರಿಗೆ ಗೊತ್ತಿದೆ ಏನಾಗಿದೆ, ಸತ್ಯ ಏನು. ಈಗ ಶಾಸಕರು ಏನೂ ಹೇಳ್ಬೋದು, ಅವರ ಸೋಷಿಯಲ್ ಮೀಡಿಯಾದವರು ಏನೂ ಬರಿಬೋದು, ಸುಳ್ಳನ್ನ ಸತ್ಯ ಮಾಡ್ಲಿಕ್ಕೆ ಪ್ರಯತ್ನಿಸಬಹುದು, ಆದ್ರೆ ಅದು ಸತ್ಯ ಅಲ್ಲ. ಸತ್ಯ ಏನು ಎಂಬುದು ಈಗ ಜನರಿಗೆ ಗೊತ್ತೇ ಆಗಿದೆ ಮತ್ತು ಪರಶುರಾಮನಿಗೆ ಗೊತ್ತಿದೆ, ಮೇಲಿರುವ ಒಬ್ಬ ಇದ್ದಾನೆ, ಅವನಿಗೆಲ್ಲವೂ ಸತ್ಯ ಗೊತ್ತಿದೆ. ಅದರಿಂದ ಜನ ಮಾತಾಡಿಕೊಳ್ತಾ ಇದ್ದಾರೆ ಏನು ಸತ್ಯ ಅನ್ನುವಂಥದ್ದು. ಅದರ ರಿಸಲ್ಟ್ ಮುಂದಿನ ಚುನಾವಣೆಯಲ್ಲಿ ಬರ್ತದೆ. ಅದು ಕೇವಲ ನಮ್ಗೆ ಚುನಾವಣೆ ರಿಸಲ್ಟ್ ಆಗ್ಬೇಕಂತ ಹೇಳುದಲ್ಲ, ಅದು ಇಡೀ ರಾಜ್ಯಕ್ಕೆ ಅದು ಪಾಠ ಆಗ್ಬೇಕು. ಒಬ್ಬ ಶಾಸಕ ಮಾಡಿರುವ ಇಂಥ ಧರ್ಮದ್ರೋಹದ ಕೆಲಸ, ಇದರ ಪರಿಣಾಮ ಏನಾಗ್ತದೆ ಅನ್ನುವಂಥ ಅವರ ಅನುಭವಿಸುವ ಶಿಕ್ಷೆ ಅದು ಇಡೀ ದೇಶಕ್ಕೆ ಪಾಠ ಆಗ್ಬೇಕು. ಧಾರ್ಮಿಕ ನಂಬಿಕೆಗೆ ದ್ರೋಹ ಮಾಡಿದ್ರೆ ಏನಾಗ್ತದೆ ಅನ್ನುವಂಥದ್ದು ನಮ್ಗೆ ಚುನಾವಣೆಗೆ ರಿಸಲ್ಟ್ ತಂದು ಏನಾಗ್ಲಿಕ್ಕಿಲ್ಲ, ಅದು ಐದು ವರ್ಷದ ರಿಸಲ್ಟ್ ಮಾತ್ರ. ಇದು ರಿಸಲ್ಟ್ ನ ವಿಷಯ ಅಲ್ಲ, ಇದು ಸತ್ಯವನ್ನ, ಇದು ನಂಬಿಕೆ ದ್ರೋಹ, ಇದು ಸತ್ಯವನ್ನ ಜಗತ್ತಿಗೆ ತೋರಿಸುವಂತ ಪ್ರಯತ್ನ ನಮ್ದು.
ಇದೊಂದು ನಂಬಿಕೆಯ ವಿಚಾರವಲ್ಲ. ಈ ಒಂದು ವಿಚಾರವನ್ನ ಇಟ್ಕೊಂಡು, ಇದೇ ವಿಚಾರವನ್ನ ಇಟ್ಕೊಂಡು ಪರಶುರಾಮನ ಥೀಮ್ ಪಾರ್ಕ್ ವಿಚಾರದಲ್ಲಿ ಹಗರಣ ವಿಚಾರವನ್ನ ಇಟ್ಕೊಂಡು ನೀವು ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮಾಡ್ತೀರಿ?
ಮೊದಲು ತಪ್ಪಿನ ಅರಿವು ಅವರಿಗೆ ಆಗ್ಬೇಕು. ಅವರು ಕ್ಷಮೆ ಕೇಳಿದ್ರೆ ನಾಳೆ ನಾವು ಆ ವಿಚಾರವನ್ನು ಬಿಡ್ತೇವೆ. ನನ್ನಿಂದ ತಪ್ಪಾಗಿದೆ, ನಾವು ಕಳೆದ ಸರ್ವೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೋಸ್ಕರ ತುರಾತುರಿಯಲ್ಲಿ ಈ ತರ ಮಾಡಿದೆ, ನಿರ್ಮಿತಿ ಕೇಂದ್ರದ ಮೇಲೆ ಒತ್ತಡ ಹಾಕಿದೆ, ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿದೆ, ಅದು ಕಂಚಲ್ಲ, ಅದು ಫೈಬರ್ನಿಂದಲೇ ಮಾಡಿದ್ದು, ನಂಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಉದ್ಘಾಟನೆ ಸಂದರ್ಭದಲ್ಲಿ, ಅದನ್ನ ಉದ್ಘಾಟನೆಗೋಸ್ಕರ ಮುಖ್ಯಮಂತ್ರಿಗಳೆಲ್ಲ ಬರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನನ್ನ ಮರ್ಯಾದೆ ಉಳಿಸ್ಲಿಕ್ಕೆ ನಾನು ಈ ತರ ಮಾಡ್ಬೇಕಾಯ್ತು, ಜನತೆ ನನ್ಗೆ ಕ್ಷಮಿಸಿ ಅಂತ ಒಂದು ಮಾತು ಹೇಳಿದ್ರೆ ನಾವು ವಿಚಾರವನ್ನು ಇಲ್ಲೇ ಬಿಟ್ಟು ಬಿಡ್ತೇವೆ, ನಾವು ಇಲ್ಲೇ ಬಿಟ್ಟು ಬಿಡ್ತೇವೆ. ಆದ್ರೆ ಅವರು ಯಾವಾಗ ನಾನು ಮಾಡಿದ್ದು ಮಾಡಿದ್ದೇ ಸರಿ ಅನ್ನುವಂತ ವಾದವನ್ನು ಹಿಡ್ಕೊಂಡು ಮತ್ತೆ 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 ಸುಳ್ಳನ್ನ ಸತ್ಯ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ ಮತ್ತು ನಾವು ಅಭಿವೃದ್ಧಿಗೆ ಅಡೆ ಮಾರ್ ತಡೆ ಮಾಡ್ತಾ ಇದ್ದೇವೆ ಅಂತ ನಮ್ಮ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಉದಯ್ ಶೆಟ್ಟಿ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಕೆಟ್ಟ ಕೆಟ್ಟದಾಗಿ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಬರಿತಾ ಇದ್ದಾರೆ. ಇದು ನಿಲ್ಬೇಕು, ಇದು ಕೊನೆ ಆಗ್ಲೇಬೇಕು.
ಓಕೆ
ಇದು ಸತ್ಯ ತಿಳಿಬೇಕು. ಇದು ಚುನಾವಣೆ ವಿಚಾರ ಅಲ್ಲ. ಚುನಾವಣೆ ಪರಶುರಾಮನ ತೀರ್ಪಾಟಿನಲ್ಲಿ ನಿಂತಿರುವ ಪರಶುರಾಮನ ಪ್ರತಿಮೆ ಅದು ಕಂಚಿನದ್ದೇ ಅಂತ ಅವರು ಸಾಬೀತು ಮಾಡಿದ್ರೆ ನಾವು ಕಾರ್ಕಳದಲ್ಲಿ ಕ್ಯಾಂಡಿಡೇಟೇ ಹಾಕುದಿಲ್ಲ ಯಾವುದೇ ಚುನಾವಣೆಗೆ. ಅದು ಪಂಚಾಯತ್ನಿಂದ ಹಿಡಿದು ಎಸ್ ಎಂ ವರೆಗೂ ನಾವು ಕ್ಯಾಂಡಿಡೇಟೇ ಹಾಕುದಿಲ್ಲ. ಅವರು ಪ್ರೂಫ್ ಮಾಡಿ ತೋರಿಸ್ಬೇಕು ಅದು ಕಂಚಿದೆ ಅಂತ. ಅಂದ್ರೆ ನಮ್ಗೆ ಅಷ್ಟು ಬಲವಾಗಿ ಗೊತ್ತಿದೆ ಅದು ಕಂಚ ಅಲ್ಲ ಅನ್ನುವಂಥದ್ದು. ನಾವು ಅಷ್ಟು ಗಟ್ಟಿಯಾಗಿ ಹೇಳ್ತಾ ಇದ್ದೇವೆ. ಅದರಿಂದ ಈ ಸತ್ಯ ಜನರಿಗೆ ತಿಳಿಸಬೇಕು.
ಓಕೆ
ಇದು ಕೇವಲ ಚುನಾವಣೆ ವಿಚಾರ ಅಲ್ಲ, ಇದು ನಂಬಿಕೆ ದ್ರೋಹದ ವಿಚಾರ, ಜನರಿಗೆ ಮಾಡಿದ ಮೋಸದ ವಿಚಾರ.
ಓಕೆ ಈಗ ಮುಂದಿನ ದಿನಗಳಲ್ಲಿ ಕೂಡ ಈಗ ಸತತವಾಗಿ ಚುನಾವಣೆಗಳು ಬರ್ತಾ ಇರುವಂತದ್ದು, ಆ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ, ಮುನ್ಸಿಪಾಲಿಟಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಿರಂತರವಾಗಿ ಬರ್ತಾ ಇರುವಂತದ್ದು. ಈ ಸ್ಥಳೀಯ ಸಂಸ್ಥೆಗಳ ದೃಷ್ಟಿಯಲ್ಲಿ ಇಟ್ಕೊಂಡು ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ತಾರೆ?
ಎಸ್, ಮುಂದೆ ಏಳೆಂಟು ತಿಂಗಳಲ್ಲಿ ಸ್ಥಳೀಯ ಪುರಸಭೆಯ ಚುನಾವಣೆ ಇದೆ. ನಾವು ಕಳೆದ ಪುರಸಭೆ ಚುನಾವಣೆಯಲ್ಲಿ ನಮ್ಮ ಇಲ್ಲಿನ ಶಾಸಕರು ಸಚಿವರಾಗಿದ್ರು ಕೂಡ ನಾವು ಹನ್ನೊಂದು ಹನ್ನೊಂದು ಸ್ಥಾನವನ್ನು ಗೆದ್ದಿದ್ದೇವೆ, ಒಬ್ಬರು ಪಕ್ಷೇತರ ಗೆದ್ದಿದ್ದಾರೆ. ಶಾಸಕರು ಮತ್ತು ಸಂಸದರ ಮತಗಳಿಂದ ಅವರು ಪುರಸಭೆಯಲ್ಲಿ ಆಡಳಿತ ಮಾಡ್ತಿದ್ದಾರೆ ವಿನಃ ಕಾರ್ಕಳ ಪುರಸಭೆಯಲ್ಲಿ ನೇರವಾಗಿ ಅವರಿಗೆ ಯಾವತ್ತೂ ಅಧಿಕಾರ ಬರಲಿಲ್ಲ. ಮುಂದಿನ ಚುನಾವಣೆಯಲ್ಲಿ ನಾವು ಖಂಡಿತ ಬಹುಮತವನ್ನು ಗಳಿಸ್ತೇವೆ. ನಾವು ಎಲ್ಲಾ ರೀತಿಯ ತಯಾರಿಗಳನ್ನ ಮಾಡಿದ್ದೇವೆ. ಯಾಕಂದ್ರೆ ಒಂದು ಒಳಚರಂಡಿಯ ವೈಫಲ್ಯ, ಒಳಚರಂಡಿಯ ವೈಫಲ್ಯ ಶಾಸಕರ ಬಹುದೊಡ್ಡ ಪೆಟ್ಟು ಕೊಡ್ಲಿಕ್ಕಿದೆ ಮತ್ತು ಸಮರ್ ಅಸಮರ್ಪಕವಾದ ನೀರಿನ ವಿತರಣೆ ಕಾರ್ಕಳ ಪುರಸಭೆ ವ್ಯಾಪ್ತಿಯಲ್ಲಿ. ಈ ಅನೇಕ ಸಮಸ್ಯೆಗಳು ಸ್ಥಳೀಯ ಸಂಸ್ಥೆಗಳ ಅನೇಕ ಸಂಸ್ಥೆಗಳಿಗೆ ಶಾಸಕರು ಕಿವೇ ಕೊಡಿಕೊಡ್ಲಿಲ್ಲ. ನೈನ್ ಲೆವೆನ್ ಸೆವೆನ್ ಸಿಗೆ ಸೆವೆನ್ಗೆ ಅವರು ಭಾಷಣಗಳನ್ನು ಮಾಡಿದೆ ಬಿಟ್ರೆ ಅವರು ಸಚಿವರಾಗಿ ಅವರು ಮಾಡಿದ್ದು ಏನಿಲ್ಲ.
ಇವತ್ತು ಒಳಚರಂಡಿ ದೇ ವೆಂಕಟರಮಣ ದೇವರ ರಥ ಬೀದಿ, ಅದು ವೆಂಕಟರಮಣ ದೇವರು ವರ್ಷದಲ್ಲಿ ಅನೇಕ ದಿವಸಗಳಲ್ಲಿ ಅದು ರಥ ರಥದ ಮೂಲಕ ಪಲ್ಲಕ್ಕಿಯ ಮೂಲಕ ಹೋಗುವ ರಥ ಬೀದಿ ಇವತ್ತು ಕೊಚ್ಚೆ ನೀರು ಹರಿತಾ ಇದೆ. ಅವರ ಭಕ್ತಾದಿಗಳು ಆ ಕೊಚ್ಚೆ ನೀರಿನಲ್ಲಿ ತೊಳೆದುಕೊಂಡು ದೇವರ ಪಲ್ಲಕ್ಕಿಯನ್ನು ಹೊತ್ಕೊಂಡು ಹೋಗುವ ಪರಿಸ್ಥಿತಿ ಇವತ್ತು ಇದೆ. ಯಾರು ಕಾರಣ? ಇವರೇ ಕಾರಣ, ಇವರ ನಿರ್ಲಕ್ಷ್ಯವೇ ಕಾರಣ, ಇವರ ಭ್ರಷ್ಟಾಚಾರವೇ ಇದಕ್ಕೆ ಮೂಲ ಕಾರಣ. ಮತ್ತು ನೀರಿನ ಅಸಮರ್ಪಕವಾದ ಒಂದು ವಿತರಣೆ ಕಾರ್ಕಳ ಪುರಸಭೆ ವ್ಯಾಪ್ತಿ. ಇವರು ಸಚಿವರಾಗಿರು ಎರಡು ಎರಡು ಹುದ್ದೆಯನ್ನು ಅಲಂಕರಿಸಿದವರು, ನೀರಿನ ಸರಿಯಾದ ವ್ಯವಸ್ಥೆ ಇಲ್ಲ. ಸ್ಥಳೀಯ ಸಮಸ್ಯೆಗಳು, ಪುರಸಭೆಯಲ್ಲಿ ಜನರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಸಿಗಂತಿರುವಂತದ್ದು ಅನೇಕ ಸಣ್ಣ ಪುಟ್ಟ ಸಮಸ್ಯೆಗಳು ಇದೆ. ಅದನ್ನೆಲ್ಲ ನಾವು ಹಿಡ್ಕೊಂಡು ಜನರ ಮುಂದೆ ಹೋಗ್ತೇವೆ. ಮುಂದಿನ ಪುರಸಭೆಯಲ್ಲಿ ನಾವು ಗೆಲ್ತೇವೆ. ಆನಂತರ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಹಳ್ಳಿಗಳಲ್ಲಿ ನಮಗೆ ಗ್ಯಾರಂಟಿ ಯೋಜನೆಗಳು ಪೂರಕವಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಲಿಕ್ಕಿದೆ. ನಾವು ಗ್ಯಾರಂಟಿ ಯೋಜನೆ ಜನರಿಗೆ ಮತಕ್ಕೋಸ್ಕರ ಕೊಟ್ಟದಲ್ಲ, ಅವರ ಬದುಕಿಗಾಗಿ ಕೊಟ್ಟದ್ದು. ಜನರ ಬದುಕು ಈ ಬೆಲೆ ಏರಿಕೆಯ ವಾತಾವರಣದ ಸಂದರ್ಭದಲ್ಲಿ, ಕೋವಿಡ್ ನ ನಂತರ ಬೆಲೆ ಏರಿಕೆ, ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಾತಾವರಣ ಸಂದರ್ಭದಲ್ಲಿ ಕರ್ನಾಟಕದ ಕಾಂಗ್ರೆಸ್ ಎಲ್ಲ ರಾಜ್ಯಗಳಿಗೆ ಸಂಚರಿಸಿ ಒಂದು ಪ್ರಣಾಳಿಕೆಯನ್ನ ಸಿದ್ಧ ಮಾಡಿದೆ. ಜನರಿಗೆ ಏನು ಬೇಕು ಹೇಳಿ, ಬೆಲೆ ಏರಿಕೆಗೋಸ್ಕರ ಏನ್ ಕೊಡ್ಬೇಕು, ಗ್ಯಾಸ್ ಬೆಲೆ ಜಾಸ್ತಿ ಆದಕ್ಕೆ ಏನ್ ಕೊಡ್ಬೇಕು, ನಿತ್ಯ ಜೀವನಕ್ಕೆ ಜನರಿಗೆ ಏನ್ ಕೊಡ್ಬೇಕು ಅಂತದನ್ನ ವಿಮರ್ಶೆ ಮಾಡಿ ಐದು ಗ್ಯಾರಂಟಿಗಳನ್ನ ಕೊಟ್ಟದ್ದು. ಅದು ಚುನಾ ಅಧಿಕಾರಕ್ಕೆ ಬಂದ ತಕ್ಷಣವೇ ಕೊಟ್ಟಿದೆ, ಅದು ಜನರಿಗೆ ಮುಟ್ಟಿದೆ.
ಎಸ್, ಈಗ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಆದ್ರೆ ರಾಜ್ಯದ ಬೇರೆ ಎಲ್ಲ ಭಾಗಗಳಲ್ಲೂ ಕೂಡ ಅದು ಇಂಪ್ಯಾಕ್ಟ್ ಆದ್ರೆ ಉಡುಪಿ ಜಿಲ್ಲೆಯಲ್ಲಿ ಮಾತ್ರ ಅದು ಯಾವುದೇ ರೀತಿಯ ಒಂದು ಅದರ ಪರಿಣಾಮ ಬೀರಿದ್ ಕಂಡು ಬಂದಿರಲಿಲ್ಲ. ಆದ್ರೆ ಈಗ ಐದು ಗ್ಯಾರಂಟಿಗಳು ಜಾರಿಯಾಗಿರುವಂತದ್ದು ಮುಂದಿನ ಬರುವ ದಿನಗಳಲ್ಲಿ ಬರ್ತಿರುವಂತಹ ಚುನಾವಣೆಗಳ ಮೇಲೆ ಈ ಗ್ಯಾರಂಟಿಗಳು ಪ್ರಭಾವ ಬೀರುತ್ತೆ ಅಂತ ಅನ್ಸುತ್ತೆ ನಿಮ್ಗೆ?
ಖಂಡಿತವಾಗಿಯೂ ಜನ ಅಷ್ಟು ಕೃತಜ್ಞರಲ್ಲ. ಜನ ಉಡುಪಿ ಜಿಲ್ಲೆಯಲ್ಲಿ ತಾವು ಹೇಳಿದ್ರೆ ನಮಗೆ ಸೀಟ್ ಕೊಡ್ಲಿಲ್ಲ ಹೇಳಿ ಜನ ಸ್ವಲ್ಪ ಭ್ರಮೆಯಲ್ಲಿದ್ದಾರೆ. ಭ್ರಮೆ ಹೇಳಿದ್ರೆ ಸುಳ್ಳುಗಳು ವೈಭವೀಕರಿಸ್ತಾರೆ, ಸುಳ್ಳುಗಳನ್ನೇ ಪ್ರಚಾರ ಮಾತಾಡ್ತಾರೆ. ಬಿಜೆಪಿ ಶಾಸಕರು ಸುಳ್ಳುಗಳನ್ನೇ ಮಾತಾಡ್ತಾರೆ. ಅನೇಕ ವಿಚಾರಗಳು, ಪರಮೇಸ್ತನ ಹತ್ಯೆಯಿಂದ ಹಿಡಿದು ಮೂಡುಬಿದ್ರಿ ಪ್ರಶಾಂತ್ ಪೂಜಾರಿ ಹತ್ಯೆ ಇರ್ಬೋದು, ಅಲ್ಲಿ ಶರತ್ ಮಡಿವಾಳನ ಹತ್ಯೆ ಇರ್ಬೋದು, ದೀಪಕ್ ರಾವ್ ಹತ್ಯೆ ಇರ್ಬೋದು, ಹೀಗೆ ಅನೇಕ ವಿಚಾರಗಳು, ತೀರ್ಥಹಳ್ಳಿಯ ನಂದಿನಿಯ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳನ್ನ ರಾಜಕೀಕರಣ ಮಾಡಿ ಅದನ್ನು ಕಾಂಗ್ರೆಸ್ ತಲೆ ಮೇಲೆ ಕಟ್ಟುವ ಪ್ರಯತ್ನಗಳನ್ನ ಮಾಡ್ತಾರೆ. ಜನ ಒಂದು ಸ್ವಲ್ಪ ಹೊತ್ತಲ್ಲಿ ಅದನ್ನು ನಂಬ್ತಾರೆ. ಯಾಕೆಂದ್ರೆ ಅವರ ಪ್ರಚಾರಗಳು, ಅಬ್ಬರಗಳು ದೊಡ್ಡ ಶಬ್ದದಲ್ಲಿ ಆಗುವಾಗ ಜನ ಅದನ್ನು ನಂಬುವಲ್ಲಿಗೆ ಸ್ವಲ್ಪ ಭ್ರಮೆಯಲ್ಲಿ ಇದ್ರು. ಅದರಿಂದ ಅವರಿಗೆ ಶಾಸಕರಾಗಿ ಅವರಿಗೆಲ್ಲ ಅಧಿಕಾರ ಹೋಯ್ತು ವಿನಃ ಮತ್ತು ಅದು ಶಾಶ್ವತ ಅಲ್ಲ, ಅದು ಖಂಡಿತ ಶಾಶ್ವತವಲ್ಲ. ಕಾಂಗ್ರೆಸ್ ಜನರ ಬದುಕಿಗೆ ಕೆಲಸ ಮಾಡಿದೆ, ಜನರ ಬದುಕಿಗೆ ಕೆಲಸ ಮಾಡಿದೆ. ಕೇವಲ ಜೆಂಡ ಹಿಡ್ಕೊಂಡು ಬಾವುಟ ಹಿಡ್ಕೊಂಡು ಹೋದ ಕೂಡಲೇ ಹೊಟ್ಟೆ ತುಂಬುದಿಲ್ಲ. ಇವತ್ತು ಅಂತವರ ಹೊಟ್ಟೆ ತುಂಬುವ ಕೆಲಸ ಬಿಜೆಪಿಯ ಕಾರ್ಯಕರ್ತರು, ಬಜರಂಗದಳ ಕಾರ್ಯಕರ್ತರು ಯಾರು ಬಾವುಟ ಹಿಡ್ಕೊಂಡು ಅನಾವಶ್ಯಕ ದಂಬ ಗಲಾಟೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅಂತವರ ಹೊಟ್ಟೆ ತುಂಬಿಸುವ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ. ಅದರ ಪ್ರತಿಫಲ ಮುಂದಿನ ಚುನಾವಣೆಯಲ್ಲಿ ಸಿಗ್ತದೆ.
ಓಕೆ, ಈಗ
ನಾವು ಅದು ಚುನಾವಣೆಗೋಸ್ಕರ ಮಾಡುವುದಲ್ಲ, ಅದು ಜನರ ಬದುಕಿಗೋಸ್ಕರ ನಾವು ಮಾಡುದು.
ಓಕೆ ಈಗ ಮುಂದಿನ ದಿನಗಳಲ್ಲಿ ಏನೇನು ಏಳೆಂಟು ತಿಂಗಳಲ್ಲಿ ಮುನ್ಸಿಪಾಲಿಟಿ ಚುನಾವಣೆ ಬರ್ತಾ ಇರುವಂತದ್ದು, ನೀವು ಕೂಡ ಕಳೆದ ಒಂದು ಹದಿನೈದು ವರ್ಷಗಳಿಂದ ಇಲ್ಲಿನ ಮುನ್ಸಿಪಾಲಿಟಿಯ ಮೆಂಬರ್ ಆಗಿ ಕೌನ್ಸಿಲರ್ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ನಿಮ್ಮ ಒಂದು ಹದಿನೈದು ವರ್ಷಗಳ ಅವಧಿಯನ್ನು ಮೆಲುಕು ಹಾಕಿದ್ರೆ ನೀವು ಮಾಡಿರುವಂತಹ ಸೇವೆಗಳು, ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿದೆ?
ಎಸ್, ನಾನು ನನ್ನ ಮೊದಲು ಒಂದು ವಾರ್ಡ್ನಲ್ಲಿ ನಾನು ಸದಸ್ಯನಾಗಿ ಹತ್ತು ವರ್ಷಗಳ ಸೇವೆ ಮಾಡಿದೆ. ಆ ವಾರ್ಡನ್ನು ನಾನು ಆದರ್ಶ ವಾರ್ಡ್ನಾಗಿ ಮಾಡಿದ್ದೇನೆ. ಸರ್ಕಾರಿ ಬಾವಿ ಇರ್ಬೋದು, ಪಾರ್ಕ್ಗಳ ನಿರ್ವಹಣೆ ಇರ್ಬೋದು, ರಸ್ತೆ ಇರ್ಬೋದು, ಮನೆ ಮನೆಗೆ ಮನೆ ಮನೆಗೆ ನಳ್ಳಿ ನೀರಿನ ವ್ಯವಸ್ಥೆ ಇರ್ಬೋದು, ಅತ್ಯಂತ ಸುಂದರವಾದ ವಾರ್ಡನ್ನ ನಾನು ನಿರ್ಮಿಸಿಕೊಟ್ಟಿದ್ದೇನೆ. ಆ ನಂತರ ರಿಸರ್ವೇಶನ್ ಚೇಂಜ್ ಆದ ನಂತರ ಬೇರೆ ವಾರ್ಡ್ಗೆ ಬಂದೆ. ಅಲ್ಲಿಯೂ ಕೂಡ ಹಳೆ ನನ್ನಲ್ಲಿ ಒಂದು ಪರಿಶಿಷ್ಟ ಕಾಲೋನಿ ಇದೆ, ಅಲ್ಲಿಗೆ ಮನೆ ರಿಪೇರಿ ಆಗಲಿ, ಒಳಚರಂಡಿಗಳಾಗಲಿ, ನೀರಿನ ವ್ಯವಸ್ಥೆಗಳಾಗಲಿ, ಇದೆಲ್ಲವೂ ಕೂಡ ಅತ್ಯಂತ ಪೂರಕವಾಗಿ. ಅದು ಅಷ್ಟು ಮಾತ್ರ ಅಲ್ಲ, ಜನರಿಗೆ ವೈಯಕ್ತಿಕವಾಗಿ ಸ್ಪಂದಿಸುವುದು. ಏನಾದ್ರೂ ಅನಾರೋಗ್ಯ ಆದಾಗ ಅವರಿಗೆ ಶಿಕ್ಷಣಕ್ಕೋಸ್ಕರ, ಅವರ ಮನೆಯಲ್ಲಿ ಮಕ್ಕಳು ಶಾಲೆಗೆ ಹೋಗುವವರು ಇರ್ತಾರೆ, ಅವರ ವಿದ್ಯಾರ್ಜನೆಗೆ ಏನು ಎಲ್ಲ ಸಹಾಯ ಮಾಡಬೇಕು, ಫೀಸ್ ಕಟ್ಟಲಿಕ್ಕೆ ಏನು ಮಾಡಬೇಕು, ಪುಸ್ತಕಕ್ಕೆ ಏನು ಮಾಡಬೇಕು, ಯೂನಿಫಾರ್ಮ್ಗೆ ಏನು ಮಾಡಬೇಕು, ಆಸ್ಪತ್ರೆಯಲ್ಲಿ ಅವರು ಅಡ್ಮಿಟ್ ಆದಾಗ ಅವರಿಗೆ ವೈದ್ಯಕೀಯ ನೆರವಿಗೆ ಏನು ಮಾಡಬೇಕು, ಮಕ್ಕಳ ಹೆಣ್ಮಕ್ಕಳ ಮದುವೆ ಬಂದಾಗ ಅವರಿಗೆ ಏನಾದ್ರು ಆರ್ಥಿಕ ಸಹಾಯ ಮಾಡಬೇಕಾ, ಇದನ್ನೆಲ್ಲವೂ ಕೂಡ ನಾವು ಮಾಡಿಕೊಂಡು ಒಂದು ಒಳ್ಳೆಯ ವಾರ್ಡಿನ ಸದಸ್ಯನಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಜನ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಮತ್ತು ಭರವಸೆ ಇಟ್ಟಿದ್ದಾರೆ, ಅದನ್ನು ಉಳಿಸುವ ಪ್ರಯತ್ನ ನಾನು ಮಾಡಿದ್ದೇನೆ.
ಮುಂದಿನ ಬಾರಿ ಪುನಃ ಕಾರ್ಕಳ ಏನು ಮುನ್ಸಿಪಾಲಿಟಿಯಲ್ಲಿ ಕಾಂಗ್ರೆಸ್ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ನೂರಕ್ಕೆ ನೂರು ಬರ್ತದೆ. ನಾವು ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಅಂತ ನಿರ್ಧಾರ ಮಾಡಿದ್ದೇವೆ. ಯಾಕಂದ್ರೆ ಪಕ್ಷ ನನಗೆ ಬಹಳ ದೊಡ್ಡ ಜವಾಬ್ದಾರಿ ಕೊಟ್ಟಿರುವುದರಿಂದ ನಮ್ಮ ವಾರ್ಡ್ನಲ್ಲಿ ಬೇರೆಯವರನ್ನ ನಾವು ನಿಲ್ಲಿಸ್ತೇವೆ. ಆದರೆ ನೂರಕ್ಕೆ ನೂರು ಕಾರ್ಕಳ ಪುರಸಭೆ ಅಧಿಕಾರಕ್ಕೆ ಬರ್ತದೆ. ಮುಂದಿನ ಎರಡು ವರ್ಷದಲ್ಲಿ ಮಸ್ತಕಾಭಿಷೇಕ ಇದೆ. ಹಿಂದೆ ಕೂಡ ಮಸ್ತಕಾಭಿಷೇಕ ಇರುವಾಗ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಇತ್ತು. ಹದಿನಾರು ಕೋಟಿ ರೂಪಾಯಿ ಅನುದಾನವನ್ನು ಮಸ್ತಕಾಭಿಷೇಕ ಕೊಟ್ಟಿದೆ. ಆ ಮಸ್ತಕಾಭಿಷೇಕಕ್ಕೆ ಕಾರ್ಕಳ ಶಾಸಕರ ಅನುದಾನ ಶೂನ್ಯ. ಒಂದು ನೀರಿನ ತೊಟ್ಟಿ ಕೊಡ್ಲಿಲ್ಲ ಶಾಸಕರು. ಒಂದು ಲಕ್ಷ ರೂಪಾಯಿಯನ್ನ ಅನುದಾನವನ್ನ ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಅವರು ಮಸ್ತಕಾಭಿಷೇಕ ಕೊಡ್ಲಿಲ್ಲ. ಆದ್ರೆ ಎರಡು ಜಿಲ್ಲೆಯ ಎಲ್ಲ ಪಕ್ಷದ ನಾಯಕರುಗಳು ಎಂ ಎನ್ ರಾಜೇಂದ್ರ ಕುಮಾರ್ ಅವರ ನೇತೃತ್ವದಲ್ಲಿ, ಎಂ ಎನ್ ವೀರಪ್ಪ ಮೊಯ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ, ಗೋಪಾಲ್ ಭಂಡಾರಿ ಅವರ ಒಂದು ಸಹಯೋಗದಲ್ಲಿ ಮುಖ್ಯಮಂತ್ರಿಗಳಿಗೆ ಒಂದು ನಿಯೋಗ ಮನವಿ ಸಲ್ಲಿಸಿದ ಪರಿಣಾಮವಾಗಿ ಹದಿನಾರು ಕೋಟಿ ರೂಪಾಯಿ ಕಾರ್ಕಳ ಪುರಸಭೆಗೆ ಹರಿದು ಬಂದಿದೆ. ಎಲ್ಲ ವಾರ್ಡ್ಗಳಲ್ಲಿ ಅಭಿವೃದ್ಧಿಯಾಗಿದೆ ಮತ್ತು ಯಶಸ್ವಿಯಾಗಿ ನಡೆದಿದೆ. ಯಾವುದು? ಮಸ್ತಕಾಭಿಷೇಕ. ಮುಂದಿನ ಎರಡು ವರ್ಷಗಳಲ್ಲಿ ಕೂಡ ಮಸ್ತಕಾಭಿಷೇಕ ಇರೋದ್ರಿಂದ ನಮಗೆ ಕಾರ್ಕಳ ಪುರಸಭೆಗೆ ಕಾಂಗ್ರೆಸ್ನ ಆಡಳಿತದ ಅವಶ್ಯಕತೆ ಇದೆ. ಸ್ವಚ್ಛವಾದ ಒಂದು ಆಡಳಿತವನ್ನು ಕೊಡುವ ಕಾಂಗ್ರೆಸ್ನ ಆಡಳಿತದ ಅವಶ್ಯಕತೆ ಇದೆ. ನಾವು ಖಂಡಿತವಾಗಿ ಪುರಸಭೆಯಲ್ಲಿ ಗೆಲ್ತೇವೆ ಅನ್ನುವಂಥಕ್ಕೆ ನೂರಕ್ಕೆ ನೂರು ನಂಬಿಕೆ ನನಗಿದೆ.
ಈಗ ನೀವೇನು ಪರಶುರಾಮ ತೀರ್ಪಾರ್ ಪ್ರಚಾರ ಸೇರಿದಂತೆ ಏನು ಮುನ್ಸಿಪಾಲಿಟಿಯಲ್ಲಿ ಕೆಲವೊಂದು ಸಮಸ್ಯೆಗಳ ಕುರಿತಾಗಿ ಮಾತಾಡಿದ್ರಿ. ಒಟ್ಟಿನಲ್ಲಿ ನಿಮ್ಮ ಒಂದು ಏನು ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ವ್ಯಾಪ್ತಿಯಲ್ಲಿ ಏನು ಇರುವಂತ ಕೆಲವೊಂದು ಕಾರ್ಕಳ ವಿಧಾನಸಭಾ ಕ್ಷೇತ್ರ ಹಾಗೂ ಇದರಲ್ಲಿ ಬರುವಂತೆಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆ ಆಗಿರ್ಬೋದು, ನಿಮ್ಮ ಒಂದು ಹೋರಾಟಗಳು ಯಾವ ರೀತಿಯಾಗಿರುತ್ತೆ?
ಈಗ ಶಾಸಕರ ವೈಫಲ್ಯಗಳನ್ನು ತೋರಿಸುವ ಪ್ರಯತ್ನ ನಾವು ಮಾಡ್ತೇವೆ. ಶಾಸಕರು ವಿಧಾನಸಭೆಯಲ್ಲಿ ಹೇಳ್ತಾರೆ ಶೂನ್ಯ ಅಭಿವೃದ್ಧಿ ಸರ್ಕಾರ, ಅನುದಾನ ಶೂನ್ಯ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಹಳ್ಳಿಗೆ ಬಂದು ದೊಡ್ಡ ದೊಡ್ಡ ಫ್ಲೆಕ್ಸ್ಗಳನ್ನು ಮಾಡಿ ಹದಿಮೂರು ಕೋಟಿ, ಎಂಟು ಕೋಟಿ, ಐದು ಕೋಟಿ ಬಿಡುಗಡೆ, ರಸ್ತೆ, ಚರಂಡಿ, ಸೇತುವೆ. ಈಗ ನಾಳೆಯೂ ಕೂಡ ಒಂದು ಕಡೆ ಸೇತುವೆ ಗುದ್ದಲಿ ಪೂಜೆಗೆ ಫ್ಲೆಕ್ಸ್ಗಳನ್ನು ಹಾಕಿದ್ದಾರೆ. ಸರ್ಕಾರ ಹಣ ಕೊಡದಿದ್ರೆ ಇವರು ಇಲ್ಲಿಂದ ಗುದ್ದಲಿ ಪೂಜೆ ಮಾಡ್ತಾರೆ? ಸರ್ಕಾರವೇ ಕೊಟ್ಟು ಬರ್ಬೇಕು ತಾನೆ. ಇವರು ಇವರಿಂದ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಸರ್ಕಾರದ ಮೇಲೆ ಹೊರಿಸ್ತಾರೆ. ಸರ್ಕಾರ ಏನು ಅನುದಾನಗಳನ್ನು ಕೊಡ್ತದೆ ಅದು ನಾನು ಮಾಡಿದ ಸಾಧನೆ ಅಂತ ಹೇಳ್ತಾರೆ. ಚುನಾವಣೆಯ ಸಂದರ್ಭದಲ್ಲಿ ನಿಟ್ಟೆಯಲ್ಲಿ ಜವಳಿ ಪಾರ್ಕಿಗೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಜವಳಿ ಪಾರ್ಕಿಗೆ ಅನುದಾನವೇ ಬಿಡುಗಡೆ ಆಗಿರಲಿಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ಅನುದಾನ ಬಿಡುಗಡೆ ಆಯಿತು. ಮೊನ್ನೆ ಪುನಃ ಬಜೆಟ್ ನಲ್ಲಿ ಅದಕ್ಕೋಸ್ಕರ ಜವಳಿ ಪಾರ್ಕಿಗೋಸ್ಕರ ಅನುದಾನಗಳನ್ನು ಇಟ್ಟರು. ಹೀಗೆ ಅನೇಕ ವಿಚಾರಗಳಿದೆ. ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರು ಸಂಬಂಧಪಟ್ಟ ಸಚಿವರುಗಳ ಗಮನಕ್ಕೆ ಸೆಳೀತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಗಮನ ಸೆಳೀತಾ ಇದ್ದಾರೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಗಮನವನ್ನು ಕಾರ್ಕಳದ ಬಗ್ಗೆ ಸೆಳೀತಾ ಇದ್ದಾರೆ. ಅವರು ಅನುದಾನ ಕೊಡ್ಲಿಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅದು ಉದಯ್ ಕುಮಾರ್ ಶೆಟ್ಟಿ ಅವರ ಪಕ್ಷಕ್ಕೆ ಇರುವ ಬದ್ಧತೆ. ಶಾಸಕರು ಕೇವಲ ಸರ್ಕಾರವನ್ನ ದೂರುವಂತ ಕೆಲಸ ಮಾಡ್ತಾರೆ, ಏನು ಕೊಡುದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಫ್ಲೆಕ್ಸ್ ಗಳನ್ನು ಹಾಕಿ ನಾನೇ ಮಾಡಿದ್ದನ್ನು ತೋರಿಸ್ತಾ ಇದ್ದಾರೆ. ಇದು ಜನರಿಗೆ ನಾವು ತೋರಿಸುವ ಪ್ರಯತ್ನ ಮಾಡ್ತೇವೆ.
ಸರ್, ಈಗ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನ, ನೀವು ಪ್ರಾರಂಭಿಕ ಹಂತದಲ್ಲೇ ಮಾತಾಡ್ತಾ ಹೇಳಿದ್ರೆ ನೀವು ಎನ್ ಎಸ್ ಯು ಇಂದ ಅದಕ್ಕೂ ಮೊದಲು ಕೂಡ ಬೂತ್ ಮಟ್ಟದಿಂದ ಬೆಳೆದು ಬಂದ್ರೆ ಎನ್ ಎಸ್ ಯು ಇಂದ ಬಂದಂತವ್ರು ನೀವು. ಯುವ ಕಾಂಗ್ರೆಸ್ ನಂತರ ಈಗ ಕಾಂಗ್ರೆಸ್ ನಲ್ಲೂ ಕೂಡ ಸಕ್ರಿಯವಾಗಿರುವಂತದ್ದು, ಮುನ್ಸಿಪಾಲಿಟಿಯ ಕೌನ್ಸಿಲರ್ ಆಗಿ ನಂತರ ಈಗ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಆಗಿರುವಂತದ್ದು. ಒಟ್ಟಾರೆ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನವನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಬಾರಿ ಮೆಲುಕಾಕಿದರೆ ಹೇಗನ್ಸುತ್ತೆ?
ಎಸ್, ನಾನು ತುಂಬಾ ಅದೃಷ್ಟಶಾಲಿ ಅಂತ ನಾನು ಭಾವಿಸಿದ್ದೇನೆ. ಕಾಂಗ್ರೆಸ್ ಈ ದೇಶಕ್ಕೆ ಅನಿವಾರ್ಯ ಇತ್ತು. ದೇಶದ ಇತಿಹಾಸ ಮತ್ತು ಕಾಂಗ್ರೆಸ್ ಪಕ್ಷದ ಇತಿಹಾಸ ಒಂದು ನಾಣ್ಯದ ಎರಡು ಮುಖಗಳು. ಕಾಂಗ್ರೆಸ್ನ ಇತಿಹಾಸ ಬಿಟ್ಟು ದೇಶದ ಇತಿಹಾಸ ಇಲ್ಲ, ದೇಶದ ಇತಿಹಾಸ ಬಿಟ್ಟು ಕಾಂಗ್ರೆಸ್ನ ಇತಿಹಾಸ ಇಲ್ಲ. ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಮಹಾನುಭಾವರು ಕಟ್ಟಿದ ಪಕ್ಷ ಕಾಂಗ್ರೆಸ್ ಪಕ್ಷ. ಅದರಿಂದ ಈ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಅಂತ ಹೇಳಲಿಕ್ಕೆ ನಾನು ಪುಣ್ಯ ಮಾಡಬೇಕು. ನಮ್ಗೆ ಯಾವುದು ಜನ್ಮದ ಪುಣ್ಯವೇನದು, ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿರುವುದು. ಮತ್ತು ವೆರಿ ಇಂಪಾರ್ಟೆಂಟ್ ಹೇಳಿದ್ರೆ ಇಂದಿರಾ ಗಾಂಧಿಯವರ ಉಳುವವನೇ ಹೊಲದೊಡೆಯ, ಇದರಲ್ಲಿ ನನಗೆ ಸುಮಾರು ಐದು ಆರು ಎಕರೆ ಜಮೀನು ನನಗೆ ಸಿಕ್ಕಿತು. ನಮ್ಮ ಮನೆಯವರೆಲ್ಲ ಅಲ್ಲಿ ಉಳುಮೆ ಮಾಡಿ ಯಾರ್ಯಾರಿಗೋ ಉಂಬಳಿಯನ್ನು ಕೊಡ್ತಾ ಇದ್ರು. ಇರ್ಲಿ, ಅದು ನಮ್ಗೆ ಅಲ್ಲಿ ನಾವು ಹುಟ್ಟ ಭೂಮಿ ನಮ್ಗೆ ಸಿಕ್ಕಿತ್ತು, ನಮ್ಗೆ ಬದುಕು ಹಸನಾಯ್ತು. ಇದರಿಂದ ನಮ್ಮ ಮನೆಯವರೆಲ್ಲ ಬೆಳೆದ್ರು, ಶಿಕ್ಷಣ ಪಡೀತು. ಒಂದು ಇಡೀ ನಮ್ಮ ಕುಟುಂಬ, ನಮ್ಮ ಮನೆಯವರು ಐವತ್ತು ಕುಟುಂಬಗಳು, ನೂರು ಮನೆಗಳು ಆ ಒಂದು ನಿರ್ಣಯ ನಿರ್ಧಾರದಿಂದ, ಇಂದಿರಾ ಗಾಂಧಿಯವರ ನಿರ್ಧಾರದಿಂದ ನಮ್ಮ ನಮ್ಮೆಲ್ಲರ ಬದುಕು ಹಸನಾಯ್ತು. ಇನ್ನೇನು ಬೇಕು ಸರ್ಕಾರದಿಂದ ನಮ್ಗೆ? ಅಂತ ಕೊಡುಗೆಗಳನ್ನು ಕೊಟ್ಟ ಪಕ್ಷ ಇವತ್ತು ನಾವೊಂದು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಾವು ಗಟ್ಟಿಯಾಗಿದೆ ಅಂತ ಆದ್ರೆ ಅದು ಕಾಂಗ್ರೆಸ್ ಪಕ್ಷದ ಕೊಡುಗೆ. ಇವು ನನ್ನ ತಂದೆಯೊಬ್ಬರು ಸರ್ಕಾರಿ ನೌಕರರಾದ್ರು, ನನ್ನ ಅಕ್ಕ ಪೋಸ್ಟ್ ಗ್ರಾಜುಯೇಟ್ ಆದ್ರು, ನಮ್ಮ ತಮ್ಮ ಪೋಸ್ಟ್ ಗ್ರಾಜುಯೇಷನ್ ಮಾಡಿ. ಇದಕ್ಕೆಲ್ಲ ಕಾರಣ ಏನು ಹೇಳಿದ್ರೆ ಇಂದಿರಾ ಗಾಂಧಿಯವರ ಕೊಟ್ಟ ಭೂಮಿಯಿಂದ ಬೆಳೆದ ಫಲದ ಪರಿಣಾಮ, ನಾವು ಉಂಡದ ಪರಿಣಾಮವಾಗಿ ಇದೆಲ್ಲ ಕಾರಣ ಆಯಿತು. ಅದರಿಂದ ಕಾಂಗ್ರೆಸ್ ಪಕ್ಷವೇ ನನಗೆ ಸರ್ವಸ್ವ. ಕಾಂಗ್ರೆಸ್ ಪಕ್ಷವೇ ಸರ್ವ. ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಅಧ್ಯಕ್ಷನಾಗಿ ಇರಬೇಕು ಅಂತಿಲ್ಲ, ನಾನು ಕಾರ್ಯಕರ್ತನಾಗಿಯೇ ಅಧ್ಯಕ್ಷ ಏನು ಮಾಡಬೇಕು ಆ ರೀತಿಯಲ್ಲಿ ನಾನು ದುಡಿತೇನೆ. ನಾನು ಪಕ್ಷದಿಂದ ಏನು ನಿರೀಕ್ಷೆ ಮಾಡುದಿಲ್ಲ. ನನಗೆ ಇದೇ ದೊಡ್ಡ ಸಿಂಹಾಸನ ಸಿಕ್ಕಿದಾಗಿದೆ. ಈ ಸಿಂಹಾಸನದಲ್ಲಿ ಕೂತ್ಕೊಂಡಾಗ ಏನು ನಾನು ಅಧ್ಯಕ್ಷನಾಗಿ ಬದ್ಧತೆಯಿಂದ ಕೆಲಸ ಮಾಡಬೇಕು ಅದು ಮಾಡ್ತೇನೆ. ಕಾರ್ಯಕರ್ತರ ಅಹವಾಲುಗಳನ್ನು ಸ್ವೀಕಾರ ಮಾಡ್ತೇನೆ, ಕಾರ್ಯಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸ್ತೇನೆ, ಅದರ ಜೊತೆಯಲ್ಲಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತೇನೆ. ಎಲ್ಲ ಗ್ರಾಮಗಳಿಗೆ ಹೋಗಬೇಕು, ಸರ್ಕಾರದಿಂದ ಸವಲತ್ತುಗಳು ಸಿಗುವ ಸವಲತ್ತುಗಳನ್ನ ಜನರಿಗೆ ಮುಟ್ಟಿಸಬೇಕು. ಗ್ಯಾರಂಟಿ ಯೋಜನೆಯ ಸಮಿತಿಗಳು ಎಲ್ಲ ಗ್ರಾಮಗಳಲ್ಲಿ ಅವರ ಕೆಲಸಗಳನ್ನು ಮಾಡಿಕೊಂಡು ಜನರಿಗೆ ಸವಲತ್ತುಗಳನ್ನು ಮುಟ್ಟಿಸುವ ಪ್ರಯತ್ನಗಳನ್ನು ಮಾಡಬೇಕು. ವಿವಿಧ ವಿವಿಧ ನಿಗಮ ಮಂಡಳಿಗಳಿಗೆ ಸದಸ್ಯರುಗಳನ್ನೆಲ್ಲ ಆಯ್ಕೆ ಮಾಡಿದೆ, ಅವರು ಜನರ ಸೇವೆ ಮಾಡ್ತಾರೆ. ಅವರು ಕೇವಲ ಸಮಿತಿಯ ಸದಸ್ಯರುಗಳಾಗಿ, ಪದಾಧಿಕಾರಿಗಳಾಗಿ ಫ್ಲೆಕ್ಸ್ಗಳಲ್ಲಿ ಬೋರ್ಡ್ಗಳಲ್ಲಿ ಹೆಸರು ಹಾಕಿಕೊಂಡು ವಿಸಿಟಿಂಗ್ ಕಾರ್ಡ್ ಮಾಡ್ಲಿಕ್ಕಲ್ಲ, ಅವರು ಜನರ ಸೇವೆ ಮಾಡ್ಲಿಕ್ಕೋಸ್ಕರ ಅನೇಕ ದೇವಸ್ಥಾನ ಕಮಿಟಿಗಳಲ್ಲಿ ನಮ್ಮ ಸದಸ್ಯರುಗಳನ್ನು ನೇಮಕ ಮಾಡಿ ಅವರು ದೇವಸ್ಥಾನದ ಅಭಿವೃದ್ಧಿಯನ್ನ ಮಾಡ್ತಾರೆ, ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಾರೆ. ಈ ಎಲ್ಲ ಚಟುವಟಿಕೆಗಳು ನಿರಂತರವಾಗಿ ಪಕ್ಷದಲ್ಲಿ ನಡೀತದೆ. ಪಕ್ಷವನ್ನ ಮತ್ತೊಮ್ಮೆ ಕಾಂಗ್ರೆಸ್ ಅನ್ನ ಕಾರ್ಕಳದಲ್ಲಿ ಗೆಲ್ಲಿಸುವಂತ ಪ್ರಯತ್ನ ಹಿರಿಯರ ಮಾರ್ಗದರ್ಶನ, ಕಾರ್ಯಕರ್ತರ ಶ್ರಮದ ಮೂಲಕ ನಾವು ಮಾಡ್ತೇವೆ ಅನ್ನುವಂತ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ.
ಸುಭದ್ರ ಅವರೇ, ಕೊನೆಯದಾಗಿ ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ಪಕ್ಷ ಯಾವತ್ತೂ ಶಾಶ್ವತ. ನಮ್ಮ ಸಣ್ಣ ಪುಟ್ಟ ಏನಾದ್ರೂ ವೈಮನಸ್ಸುಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳಿದೆ. ಯಾಕೆ ಹೇಳಿದ್ರೆ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ವರ್ಗ, ಬೇರೆ ಬೇರೆ ಜಾತಿಯ ವಿವಿಧ ಆಚರಣೆಗಳನ್ನು ಒಳಗೊಂಡ ನಾವೆಲ್ಲ ಜನರು ಒಂದು ಕುಟುಂಬದಲ್ಲಿ ಇರುವುದರಿಂದ ಭಿನ್ನ ಭಿನ್ನ ಅಭಿಪ್ರಾಯಗಳು, ಅದೇ ಭಿನ್ನಾಭಿಪ್ರಾಯ ಅಲ್ಲ, ಭಿನ್ನ ಭಿನ್ನ ಅಭಿಪ್ರಾಯ ಅಂದ್ರೆ ಬೇರೆ ಬೇರೆ ಅಭಿಪ್ರಾಯಗಳು ಸಹಜ. ಅದನ್ನೆಲ್ಲ ಸೇರಿಸಿಕೊಂಡು ಪಕ್ಷದ ಹಿತಕ್ಕಾಗಿ ನಾವೆಲ್ಲ ಹೇಗೆ ದುಡಿಬೇಕು ಹಾಗೆ ನಾವು ದುಡಿಸ್ತೇವೆ. ಯಾರು ಪಕ್ಷದಿಂದ ಬೇಜಾರಗೊಂಡು ಹಿಂದೆ ಪಕ್ಷ ಬಿಟ್ಟು ಬೇರೆ ಹೋದವರಿದ್ದಾರೆ, ಅವರನ್ನೆಲ್ಲ ಮತ್ತೆ ಪಕ್ಷದಟ್ಟೆ ಸೆಳೆಯುವ ಪ್ರಯತ್ನಗಳನ್ನ ಮಾಡ್ತಾ ಇದ್ದೇವೆ. ಅವರನ್ನು ಹೋಗಿ ಮಾತಾಡಿಸುವ ಪ್ರಯತ್ನ ಮಾಡ್ತೇವೆ. ಅವರ ಮಾರ್ಗದರ್ಶನವನ್ನ ನಾವು ಪಕ್ಷಕ್ಕೆ ತಗೊಳ್ತಾ ಇದ್ದೇವೆ. ಟೋಟಲ್ ಆಗಿ ಬೂತ್ ಮಟ್ಟದಲ್ಲಿ ಮತ್ತೊಮ್ಮೆ ಪಕ್ಷವನ್ನು ಸಂಘಟಿಸುವ ಕಾರ್ಯಕರ್ತರು ಇದ್ದಾರೆ, ಮತದಾರರಿದ್ದಾರೆ. ಮತ್ತೊಮ್ಮೆ ನಾವು ಹೊರಡುವ ಒಂದು ದಂಡಯಾತ್ರೆ, ಅರ್ಥಾತ್ ಕಾಂಗ್ರೆಸ್ ಪಕ್ಷದ ಒಂದು ದಂಡಯಾತ್ರೆಯನ್ನು ಹೊರಡುವ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಮಾಡುವ ಅನಿವಾರ್ಯತೆ ಇದೆ. ಅದನ್ನು ನಾವು ಖಂಡಿತ ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಕಾರ್ಕಳದಲ್ಲಿ ಮತ್ತೊಮ್ಮೆ ಗೆಲ್ಲಿಸ್ತೇವೆ. ಕಾರ್ಕಳದಲ್ಲಿ ಶಾಂತಿ, ಸಹೋದರತೆ, ಸಹಬಾಳ್ವೆಯಿಂದ ಜೀವನವನ್ನು ನಡೆಸುವ ಒಂದು ವಾತಾವರಣವನ್ನ ನಾವು ಮತ್ತೊಮ್ಮೆ ನಿರ್ಮಿಸಿಕೊಡ್ತೇವೆ ಅಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸುಬೋಧ್ ಅವರು ಇದುವರೆಗೆ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ಪಕ್ಷ ಸಂಘಟನೆಯನ್ನ ಮಾಡ್ತೀರಾ, ಮುಂದಿನ ದಿನಗಳಲ್ಲಿ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ವಿಚಾರ ಆಗಿರ್ಬೋದು, ಪರಶುರಾಮ್ ಥೀಮ್ ಪಾರ್ಕ್ ಹಗರಣದಲ್ಲಿ ನಿಮ್ಮ ಒಂದು ಮುಂದಿನ ದಿನಗಳಲ್ಲಿ ಮಾಡುವಂತಹ ಹೋರಾಟಗಳಾಗಿರ್ಬೋದು, ಹಾಗೆ ಏನು ಕಾರ್ಕಳ ಪುರಸಭೆಯಲ್ಲಿ ನಡೆದಿರುವಂತಹ ಕೆಲವೊಂದು ವಿಚಾರಗಳ ಕುರಿತಾಗಿ ನೀವು ಹದಿನೈದು ವರ್ಷಗಳ ಕಾಲ ಏನು ಕೌನ್ಸಿಲರ್ ಆಗಿ ನೀವು ಮಾಡಿದಂತಹ ಸೇವೆ ಆಗಿರ್ಬೋದು, ಹಾಗೆ ಇತ್ತೀಚೆಗೆ ನಡೆದಂತಹ ಕುಟುಂಬೋತ್ಸವ ಕಾರ್ಯಕ್ರಮದ ಯಶಸ್ವಿ, ಹಾಗೆ ನೀವು ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಬೆಳೆದು ಬಂದ ಹಾದಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Yes, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ಸಿನ ನೂತನ ಅಧ್ಯಕ್ಷರು, ಕಾರ್ಕಳ ಪುರಸಭೆಯ ಏನು ಕಳೆದ ಹದಿನೈದು ವರ್ಷಗಳಿಂದ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಸುಭದ್ರ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ.